ಇವತ್ತಿನ ಉದ್ದೇಶ ಏನಂದರೆ, ಇವತ್ತು ನಾನು ಕೃಷ್ಣ ಎಚ್. ಜಾಧವ್, ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರು ಹುಣಸಗಿ ಹಾಗೂ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಸಮಿತಿ ಸುರಪುರ ಅಧ್ಯಕ್ಷರು ಇವರು ಕೂಡ ಬೀರ್ಲಿಂಗ್ ಎನ್. ಬಾದ್ಯಾಪುರ್ ಹಾಗೂ ನಮ್ಮ ರಮೇಶ್ ದೊರಿ ಆಲ್ದಾಳ್ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಉಪಾಧ್ಯಕ್ಷರು. ಇವತ್ತು ನಮ್ಮ ಒತ್ತಾಯವೇನೆಂದರೆ, ಸುಮಾರು 40 ವರ್ಷಗಳಿಂದ ಒಂದೇ ಪಕ್ಷಕ್ಕಾಗಿ RVN ಮತ್ತು RKN ಕುಟುಂಬ, ಅಂದರೆ ನಮ್ಮ ಸುರಪುರ ಸಂಸ್ಥಾನದ ರಾಜರು ಇವತ್ತು ಪಕ್ಷಕ್ಕಾಗಿ ಇವತ್ತು ರಾಜ ಕುಮಾರ್ ನಾಯಕ್ ಆಗಲಿ, ರಾಜ ವೆಂಕಟಪ್ಪ ನಾಯಕ್ ಆಗಲಿ, ಈಗಿನ ನಮ್ಮ ಶಾಸಕರಾದ ರಾಜ ವೇಣುಗೋಪಾಲ್ ನಾಯಕರಾಗಿ 3 ತಲೆಮಾರಿ ಆದವು. ಪಕ್ಷ ನಿಷ್ಠೆಯಿಂದ ಒಂದು ಖರ್ಗೆ ಸಾಹೇಬರ ಒಂದು ಒಡನಾಟದ ಒಂದು ಆತ್ಮೀಯ ಬಾಂಧವ್ಯದಿಂದ ಇವತ್ತು ಈಗ ಬಹಳಷ್ಟು ಶಾಸಕರು ನೀವು ನೋಡಿದ್ದೀರಿ ರಾಜ್ಯದಲ್ಲಿ. ಎಲೆಕ್ಷನ್ ಬಂದಾಗ ಅಥವಾ ಬೇರೆ ಏನಾದ್ರು ಸಿಗ್ತದಂದ್ರೆ ಪಕ್ಷ ಚೇಂಜ್ ಮಾಡೋ ಶಾಸಕರುಗಳು ಭಾಳ ಇದ್ದಾರೆ. ಆದರೆ ಒಂದೇ ಕುಟುಂಬ 3 ತಲೆಮಾರುಗಳಷ್ಟು ಒಂದೇ ಪಕ್ಷಕ್ಕೆ ನಿಷ್ಠೆ ತೋರಿರುವಂಥ ಕುಟುಂಬ. ಹೀಗಾಗಿ ನಮ್ಮ ನಾಯಕರಿಗೆ, ಯುವ ನಾಯಕರಿಗೆ, ಕಲ್ಯಾಣ ಕರ್ನಾಟಕ ಭಾಗದ ಯುವ ನಾಯಕರಾದಂಥ ಮತ್ತು ಪ್ರಥಮವಾಗಿ ಅಲ್ಲಿ ಪ್ರಭಾವಿಯಾದಂಥ ಮಾಜಿ ಸಚಿವರಿಗೆ ಸೋಲನ್ನು ಉಣಿಸಿದಂಥ ರಾಜ ವೇಣುಗೋಪಾಲ್ ನಾಯಕರಿಗೆ ಈ ಬಾರಿ ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಡಬೇಕಂತ ಹೇಳಿ ನಮ್ಮ ಇಡೀ ಸುರಪುರ ಮತ್ತು ಹುಣಸಗಿ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಮತ್ತು ಎಲ್ಲಾ ಸಮಿತಿಯ ಸದಸ್ಯರುಗಳ ಒತ್ತಾಯ ಇರುತ್ತದೆ. ಹಾಗೂ ಬೂತ್ ಮಟ್ಟದಿಂದ ಹಿಡಿದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರುವ ಕಾರ್ಯಕರ್ತರವರೆಗೂ ನಮ್ಮ ನಾಯಕರಿಗೆ ಒಂದು ಸಚಿವ ಸ್ಥಾನ ಸಿಕ್ಕರೆ ಮುಂದಿನ ದಿನಗಳಲ್ಲಿ ಅಲ್ಲಿ ಪ್ರಭಾವಿ ನಾಯಕರಿದ್ದಾರೆ ಬಿಜೆಪಿಯಲ್ಲಿ, ಅವರಿಗೆ ಇನ್ನೂ ಹೆಚ್ಚಿನ ಒಂದು ನಾವು ಅಭಿವೃದ್ಧಿ ಮಾಡಿ ತೋರಿಸಬೇಕು. ಮತ್ತು ಕ್ಷೇತ್ರದ ಜನತೆ ಸುಮಾರು ಕುಮಾರ್ ನಾಯಕರಿಗೆ 2 ಸಲ, ರಾಜ ವೆಂಕಟಪ್ಪ ನಾಯಕರಿಗೆ 4 ಸಲ ಹಾಗೂ ಇವರಿಗೆ 1 ಸಲ, 7 ಸಲ ಶಾಸಕರನ್ನಾಗಿ ಮಾಡಿದ್ದಾರೆ. ಹೀಗಾಗಿ ಜನರ ಇನ್ನೊಂದು ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು. ಎರಡು ತಾಲೂಕುಗಳಿದ್ದಾವೆ. ಅದಕ್ಕೋಸ್ಕರ ನಮಗೆ ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಟ್ಟು ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕಂತ ಹೇಳಿ ನಾವೆಲ್ಲರೂ ಬಹಳ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತೇವೆ. ತಾವು ಹೇಳಿದಿರಿ ಸಚಿವ 2 ಸ್ಥಾನ ಆಗತ್ತೇನಂತ. ಒಂದು ನಮ್ಮ ಅಭಿಪ್ರಾಯ ಏನಂದ್ರೆ, ರಾಜ ವೆಂಕಟಪ್ಪ ನಾಯಕರಿದ್ದಾಗ ಮಾತಾಗಿತ್ತು, ರಾಜ ವೆಂಕಟಪ್ಪ ನಾಯಕರಿಗೆ ಅರ್ಧ ಮತ್ತು ದರ್ಶನಾಪುರ ಸಾಹೇಬರಿಗೆ ಅರ್ಧ ಅಂತೇಳಿ. ಈಗ ಆ ಒಂದು ಇದನ್ನ ನಮ್ಮ ಸಾಹೇಬರಿಗೆ ಕೊಡ್ಬೇಕಂತ ಹೇಳಿ ನಾವು ಇದು ನಮ್ಮ ಮನವರಿಕೆ, ಅವ್ರ ಮಗನಿಗೆ ಕೊಡ್ಬೇಕಂತ ಹೇಳಿ. ಅದೇನು ಈ ಎರಡು ಮಾತಲ್ಲ, ಯಾಕಂದ್ರೆ ಅಧಿಕಾರ ಹಂಚಿಕೆ ಸಮಾನವಾಗಿರ್ಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳಿ ನಾವು ಇಲ್ಲಿ ನಿಮ್ಮ
Ramesh Dore Surapur, KPCC ST cell general secretary ಮತ್ತು ಈ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಿಲ್ಲಾ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಅನ್ನಾಗಿ ಮಾನ್ಯ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಮತ್ತು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡಿಕೊಳ್ತಾ, ನಮ್ಮ ಸುರಪುರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್ ರವರನ್ನು ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ, ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಸಚಿವ ಸ್ಥಾನ ಕೊಡಬೇಕಂತ ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ ಒಬ್ಬ ಯುವಕ, ಯುವ ನಾಯಕ ರಾಜ ವೆಂಕಟಪ್ಪ ನಾಯಕ್ ಅವರ ಸುಪುತ್ರ ರಾಜ ವೆಂಕಟಪ್ಪ ನಾಯಕ್ ಅವರು 4-5 ಬಾರಿ ಶಾಸಕರಾಗಿ ಸೇವೆ ಸಲ್ಲಿಸಿದ್ರು ನಮ್ಮ ರಾಜ ವೆಂಕಟಪ್ಪ ನಾಯಕ್ ಸಾಹೇಬರಿಗೆ ಮಂತ್ರಿ ಸ್ಥಾನ ಸಿಕ್ಕಿದ್ದಿಲ್ಲ. ಈ ಸಲ ಯುವ ನಾಯಕ ರಾಜಾ ವೇಣುಗೋಪಾಲ್ ನಾಯಕ್ ಅವರಿಗೆ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ನಮ್ಮ ರಾಜಾ ವೇಣುಗೋಪಾಲ್ ನಾಯಕ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕಂತ ಕಾಂಗ್ರೆಸ್ ಪಕ್ಷದ ವರಿಷ್ಠರಾದ ಶ್ರೀಮತಿ ಸೋನಿಯಾ ಗಾಂಧೀಜಿ, ರಾಹುಲ್ ಗಾಂಧೀಜಿ, ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೂ ಮತ್ತು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ, DK Shivakumar ಅವರಿಗೂ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ.